ವಿಜ್ಞಾನ ತಂತ್ರಜ್ಞಾನ ಬೆಳೆದಂತೆ ಶಿಕ್ಷಣ ವ್ಯವಸ್ಥೆಯಲ್ಲೂ ಹೊಸ ಬೋಧನಾ ಕ್ರಮಗಳನ್ನು ಅಳವಡಿಸಿಕೊಳ್ಳಲಾಗಿದೆ ಎಂದು ಕೂಡಿಗೆಯ ಡಯಟ್ ಶಾಲೆಯ ಹಿರಿಯ ಉಪನ್ಯಾಸಕಿ ಪುಷ್ಪಾ ಹೇಳಿದರು. ಜಿಲ್ಲಾ ಪಂಚಾಯತ್ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆಶ್ರಯದಲ್ಲಿ ಕುಶಾಲನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ‘ಮಕ್ಕಳ ಕಲರವ’ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಾಲ್ಕು ಗೋಡೆಗಳ ಮಧ್ಯೆ ಮಕ್ಕಳ ಭವಿಷ್ಯ ರೂಪುಗೊಳ್ಳುವುದರಿಂದ ಶಿಕ್ಷಕರು ಹೆಚ್ಚು ಕಾಳಜಿ ವಹಿಸಬೇಕು ಎಂದರು. ಡಿಜಿಟಲ್ ವ್ಯವಸ್ಥೆ ಮೂಲಕ ಮಕ್ಕಳಿಗೆ ಶಿಕ್ಷಣ ನೀಡಲಾಗ್ತಿದೆ. ಬೋಧನೆಯಲ್ಲಿ ಹಳೆ ಪದ್ಧತಿ ಜೊತೆ ಜೊತೆಗೆ ಹೊಸ ಕ್ರಮಗಳನ್ನು ಅಳವಡಿಸಿಕೊಂಡು ಮಕ್ಕಳನ್ನು ಹೆಚ್ಚು ಜ್ಞಾನವಂತರನ್ನಾಗಿ ಮಾಡುವಲ್ಲಿ ಶಿಕ್ಷಕರ ಪಾತ್ರ ಮಹತ್ವದ್ದಾಗಿದೆ ಎಂದ ಅವರು, ಪೋಷಕರು ತಮ್ಮ ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸುವ ಮೂಲಕ ಪಠ್ಯದ ಜೊತೆ ಪಠ್ಯೇತರ ಚಟುವಟಿಕೆಯಲ್ಲೂ ಯಶಸ್ಸು ಸಾಧಿಸಲು ನೆರವಾಗಬೇಕು. ಸಮಗ್ರ ಕಲಿಕೆ ಶಿಕ್ಷಣದ ಮೂಲ ಆಶಯವಾಗಿರುವ ಕಾರಣ ಮಕ್ಕಳ ಸರ್ವತೋಮುಖ ಬೆಳವಣಿಗೆಯಲ್ಲಿ ಅಕ್ಷರ ಜ್ಞಾನದ ಜೊತೆಗೆ ಕಲೆ, ಸಾಹಿತ್ಯ, ನೃತ್ಯ, ಸಂಗೀತ ಸೇರಿದಂತೆ ವಿವಿಧ ಪಠ್ಯೇತರ ಚಟುವಟಿಕೆಗಳ ಕಲಿಕೆ, ಕ್ರೀಡಾ ಆಸಕ್ತಿಯೂ ಪ್ರಮುಖವಾಗಲಿದೆ ಎಂದರು.
ನೆಕ್ಸ್ಟ್ ಅವ್ರು ಮಾಡ್ತಾರೆ ಅನ್ನುವಂತಹ ವಿಚಾರ. ಏನು ವಿಜ್ಞಾನ ವಸ್ತು ಪ್ರದರ್ಶನ, ವಿಜ್ಞಾನ ಅನ್ನೋದು ಯಾರಿಗೂ ಕೂಡ ಶಿಕ್ಷಕರಿಗಾಗ್ಲಿ ಮಕ್ಕಳಿಗಾಗ್ಲಿ ಹೊಸ ವಿಚಾರ ಏನೂ ಅಲ್ಲ. ಆದ್ರೆ ಈ ಪ್ರೌಢ ಹಂತದಲ್ಲಿಯೇ ಮಕ್ಕಳನ್ನ ವಿಜ್ಞಾನದತ್ತ ಸೆಳೆಯುವಂತಹ ಒಂದು ವಿಚಾರ, ವಿಜ್ಞಾನ ತಂತ್ರಜ್ಞಾನದಲ್ಲಿ ಮಕ್ಕಳಿಗೆ ಆಸಕ್ತಿಯನ್ನ ಮೂಡಿಸುವಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ಅವಶ್ಯಕತೆಯನ್ನ ಮನಗಂಡ ಇಲಾಖೆ ಈ ಕಾರ್ಯಕ್ರಮದ ಉಸ್ತುವಾರಿಯನ್ನ ಆಯ್ದ ಶಾಲೆಗಳಿಗೆ ಕೊಟ್ಟಿರೋದನ್ನ ನಾವು ನೋಡ್ಬೋದು. ವಿಜ್ಞಾನ ಅಂದ್ರೆ ಒಂದು ರೀತಿಯಲ್ಲಿ ಕುತೂಹಲ, ಒಂದು ರೀತಿಯಲ್ಲಿ ಭರವಸೆ ಎಲ್ಲವೂ ಕೂಡ ಇದೆ. ವಿಜ್ಞಾನ ಅಜ್ಞಾನವನ್ನ ಹೋಗಲಾಡಿಸ್ಲಿಕ್ಕೆ ಇರುವಂತಹ ಒಂದು ವಿಷಯ ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದೀವಿ. ಈ ವಿಜ್ಞಾನಗಳಿಂದ ಹೊಸ ಹೊಸ ಆವಿಷ್ಕಾರಗಳಾಗಿರ್ಬೋದು, ಹೊಸ ಹೊಸ ತಂತ್ರಜ್ಞಾನಗಳಾಗಿರ್ಬೋದು, ಸಾಕಷ್ಟು ನಾವು ನೋಡಿದೀವಿ. ಹಿಂದೆ, ತುಂಬಾ ಹಿಂದೆ ಇಲ್ಲಿಂದ ಸೋಮವಾರಪೇಟೆಗೆ ಯಾರು ಹೋಗ್ಬೇಕು ಅಂದ್ರೆ ಒಂದು ಎತ್ತಿನ ಗಾಡೀಲಿ ಹೋಗ್ತಾ ಇದ್ರು ಅಲ್ವಾ, ಒಂದಷ್ಟು ಬುತ್ತಿ ಗಿತ್ತಿ ಕಟ್ಕೊಂಡು. ಆದ್ರೆ ಈಗ ಪರಿಸ್ಥಿತಿ ಆ ರೀತಿ ಇಲ್ಲ. ನಾವು ಅಮೆರಿಕಕ್ಕೆ ಕೂಡ ಒಂದೇ ನಿಮಿಷದಲ್ಲಿ ಮಾತನಾಡುವಂತಹ ಒಂದು ವಿಚಾರ ಇರುತ್ತೆ. ಅದೇ ರೀತಿ ಎಲ್ಲಿಗಾದ್ರೂ ಬಹಳಷ್ಟು ವೇಗವಾಗಿ ಹೋಗುವಂತದ್ದು. ಈಗ ನಮ್ಮೆಲ್ಲರ ಕೈಯಲ್ಲೂ ಇರುವಂತಹ ಮೊಬೈಲ್ ಇರ್ಬೋದು, ಸಾಕಷ್ಟು ವಿಚಾರಗಳು ಎಲ್ಲವೂ ಕೂಡ ವಿಜ್ಞಾನದ ಆವಿಷ್ಕಾರಗಳೇ. ವಿಜ್ಞಾನಿಗಳನ್ನ ಹೆಚ್ಚು ಹೆಚ್ಚು ಹುಟ್ಟು ಹಾಕ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇರುವಂತಹ ಈ ಕಾರ್ಯಕ್ರಮ ಇವತ್ತು ಈ ಶಾಲೆಯಲ್ಲಿ ನಡೀತಾ ಇದೆ. ಮುಂದೆ ನಾವು ವಿಜ್ಞಾನ ವಸ್ತು ಪ್ರದರ್ಶನ ಲ್ಯಾಬಿಗೆ ಹೋಗಿ, ಈಗಾಗಲೇ ಪಲ್ಲೆ ಸರ್ ಹೇಳಿದ್ರು ನಮ್ಮ ಶಾಲೆಯಲ್ಲಿ ಒಂದು ಅತ್ಯುತ್ತಮ ವಿಜ್ಞಾನ ಲ್ಯಾಬ್ ಇದೆ ಅಂತ. ಬಹುಶಃ ನಾವು ಕೂಡ ಅದನ್ನ ಮುಂದೆ ನೋಡ್ತೀವಿ. ಅಂದ್ರೆ ಪ್ರತಿ ಪಾಠಕ್ಕೂ ಕೂಡ ನಾವು ಕ್ಲಾಸ್ ರೂಮಲ್ಲೆಲ್ಲ ಲ್ಯಾಬ್ಗೆ ಕರ್ಕೊಂಡೋಗಿ ಪ್ರಾಯೋಗಿಕವಾಗಿ ಹೇಳ್ತೀವಿ ಅಂತ. ಅಂದ್ರೆ ಓದೋದಕ್ಕಿನ್ನ ಮಕ್ಕಳು ಅದನ್ನ ನೇರ ನೇರವಾಗಿ ನೋಡಿದಾಗ ಅವರಲ್ಲಿ ಒಂದು ರೀತಿಯ ಕುತೂಹಲ ಮೂಡುತ್ತೆ, ವಿಜ್ಞಾನದ ವಿಚಾರದಲ್ಲಿ ಆಸಕ್ತಿ ಮೂಡುತ್ತೆ. ಮುಂದಿನ ವಿದ್ಯಾಭ್ಯಾಸದ ಹಂತದಲ್ಲಿ ಅವರು ವಿಜ್ಞಾನ ವಿಷಯವನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಅದೇ ರೀತಿ ಇವತ್ತಿರುವಂತಹ ಮತ್ತೊಂದು ಕಾರ್ಯಕ್ರಮ ರಂಗೋತ್ಸವ. ರಂಗೋತ್ಸವವು ಕೂಡ ಹೌದು. ಏನು ಅಂತ ಹೇಳಿದ್ರೆ, ಪ್ರತಿದಿನ ಮಕ್ಕಳಲ್ಲಿರುವಂತಹ ಕಲೆ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಅಥವಾ ಕ್ರೀಡಾ ಚಟುವಟಿಕೆಗಳಾಗಿರ್ಬೋದು, ಆ ಎಲ್ಲವನ್ನ ಪ್ರತಿದಿನ ಅದು ಪ್ರೇಯರ್ ಟೈಮಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ಅದನ್ನು ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಅನಾವರಣಗೊಳಿಸುವಂತದ್ದು. ಮತ್ತು ಫೈನಲ್ ಆಗಿ ಒಂದು ದಿನ, ಅದು ಈ ದಿನ ಆಗಿರುತ್ತೆ, ಒಂದಷ್ಟು ಬಹುಮಾನಗಳನ್ನ ಆಯ್ದ ವಿದ್ಯಾರ್ಥಿಗಳಿಗೆ ನೀಡುವಂತಹ ಒಂದು ವಿಚಾರ. ಅಂದ್ರೆ ನಮ್ಮ ಕಲೆ, ಸಂಸ್ಕೃತಿ, ಇಂದಿನ ಚರಿತ್ರೆ ಎಲ್ಲವನ್ನು ಕೂಡ ಮುಂದಿನ ಪೀಳಿಗೆಗೂ ಕೂಡ ತಲುಪಿಸುವ ನಿಟ್ಟಿನಲ್ಲಿ ಈ ರಂಗೋತ್ಸವ ಕಾರ್ಯಕ್ರಮ ಬಹಳಷ್ಟು ಉತ್ತಮವಾದಂತಹ ಒಂದು ವೇದಿಕೆಯನ್ನು ಒದಗಿಸಿಕೊಡುತ್ತೆ ಅಂತ ನಾವು ಹೇಳ್ಬೋದು.
ತಾಲೂಕು ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಮಂಜೇಶ್ ಮಾತನಾಡಿ, ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರು ಸಮನ್ವಯದಿಂದ ಕೆಲಸ ಮಾಡುತ್ತಿರೋದ್ರಿಂದ ಶಾಲೆಯು ಸರ್ವಾಂಗೀಣ ಅಭಿವೃದ್ಧಿ ಕಾಣುತ್ತಿದೆ. ಮಕ್ಕಳ ಪ್ರತಿಭೆಗೆ ಪ್ರೋತ್ಸಾಹ ಸಿಗ್ತಿದೆ ಎಂದರು.
ನಮ್ಮ ಶಾಲೆಗೆ ಮಕ್ಕಳನ್ನ, ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ನಿಟ್ಟಿನಲ್ಲಿ ನಮ್ಮ ಶಾಲೆಗೆ ಮಕ್ಕಳನ್ನು ಸೆಳೀಬೇಕು ಅನ್ನೋದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ. ವೇದಿಕೆ ಕಾರ್ಯಕ್ರಮದಲ್ಲಿ ಎಷ್ಟು ಮಾತಾಡಿದ್ರು ಬರೀ ಭಾಷಣ ಆಗುತ್ತೆ. ಮಕ್ಕಳೆಲ್ಲರೂ ಇದ್ದೀರಿ, ಎಲ್ಲ ಸೆವೆಂತ್ ಸ್ಟ್ಯಾಂಡರ್ಡ್ ಅವರ, ಎಲ್ಲ ಏಳನೇ ಕ್ಲಾಸ್ ಅವರ? ಹಾ, ಯಾವ್ಯಾವ ಯೂನಿಫಾರ್ಮ್ ಅಲ್ಲಿ ಇದ್ದೀರಿ? ಆರೆಂಜ್ ಕಲರ್ ಇರೋರು ಗೊದ್ದಿ ಬಸವನಹಳ್ಳಿ ಅವರ, ಅದ್ರ ಪಕ್ಕ ಮುಂದೆ ಇರೋರು ಬಸವನಹಳ್ಳಿ ಅವರು, ಆ ಕಡೆ GMP, ಆ ಹಿಂದ್ಗಡೆ. ಓಕೆ ಮಕ್ಕಳೇ, ಬೇರೆ ಬೇರೆ ಶಾಲೆಗಳಿಂದ ಬಂದಿದ್ದೀರಿ. ನಿಮಗೋಸ್ಕರ ವಿವಿಧ ಚಟುವಟಿಕೆಗಳನ್ನ ಮಾಡಿದ್ದಾರೆ. ರಸಪ್ರಶ್ನೆ ಇರ್ಬೋದು ಅಥವಾ ಲ್ಯಾಬ್ ಅನ್ನು ನೋಡುವಂಥದ್ದಾಗ್ಬೋದು. ನೀವು ಮುಂದಿನ ವರ್ಷ ಈ ಶಾಲೆಗೆ ಸೇರೋದಾದ್ರೆ ಏನೇನು ವ್ಯವಸ್ಥೆಗಳನ್ನ ನಮ್ಮಲ್ಲಿ ಕಲ್ಪಿಸಲಾಗಿದೆ ಮತ್ತು ಯಾವ ರೀತಿ ಟೀಚರ್ಸ್ ಇದ್ದಾರೆ, ನಾವೆಲ್ಲ ನಿಮಗೋಸ್ಕರ ಯಾವ ತರ ಕೆಲಸ ಮಾಡ್ತೀವಿ ಅನ್ನೋದನ್ನ ಸಂಸ್ಥೆಯ ಮುಖ್ಯಸ್ಥರು ಅವರ ಮಾತುಗಳಲ್ಲಿ ಹೇಳಿದ್ದಾರೆ. ಹಾಗೆ ಮುಂದೆ ಈಗ ಈ ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ಏನ್ ಚಟುವಟಿಕೆಗಳು ನಡೆಯುತ್ತೆ, ಆ ಚಟುವಟಿಕೆಗಳಲ್ಲಿ ನಿಮ್ಮ ಶಾಲೆ, ಮುಂದಿನ ವರ್ಷ ಸೇರುವಂತ ಶಾಲೆ ಯಾವ ರೀತಿ ಇದೆ ಅನ್ನುವಂಥದ್ದು ಪರಿಚಯವನ್ನ ಸಹ ಮಾಡ್ಕೊಡ್ತಾರೆ. ಉತ್ತಮವಾದಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಈ ಕೆಲಸವನ್ನ ಹಲವು ವರ್ಷಗಳಿಂದ, ACM ಅವರು ಹೇಳ್ತಾರೆ, ಒಂದು 15 ವರ್ಷಗಳಿಂದ ಮಾಡ್ತಾ ಇದೀವಿ ಸರ್ ಇದನ್ನ ಅಂತೇಳಿ. 15 ವರ್ಷದಿಂದ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವತ್ತು ಇಲ್ಲಿನ ಸ್ಟ್ರೆಂತ್ ಏನಾಗಿದೆ, ಈ ರೀತಿ ಚಟುವಟಿಕೆಗಳನ್ನ ಮಾಡೋದ್ರಿಂದಾಗಿದೆ. ಆದ್ರಿಂದ ಸರ್ಕಾರಿ ಶಾಲೆಗಳಲ್ಲಿ ಓದ್ತಿರುವಂತ ನಮ್ಮ ಪ್ರೀತಿಯ ಮಕ್ಕಳೇನಿದ್ದೀರಿ, ನೀವುಗಳು ನಮ್ಮ ಸರ್ಕಾರಿ ಶಾಲೆನಲ್ಲಿ, ಅದು ಆಂಗ್ಲ ಮಾಧ್ಯಮ ಸಹ ಇಲ್ಲಿ ಇರೋದ್ರಿಂದ ಕಲಿಕೆಗೆ ಮತ್ತು ಸೆಂಟರ್ ಆಫ್ ಸಿಟಿ, ಸಿಟಿ ಒಳಗಡೆನೆ ಇರೋದ್ರಿಂದ ಎಲ್ಲ ಅನುಕೂಲಗಳು ಇದೆ ಮತ್ತು ಎಲ್ಲಾ ಕಾರ್ಯಕ್ರಮಗಳು ನಡೆಯುತ್ತೆ. ಮತ್ತೆ ನಿಮಗೆ
ಶಾಲೆಯ ಉಪಪ್ರಾಂಶುಪಾಲ ಪರಮೇಶ್ವರಪ್ಪ ಮಾತನಾಡಿ, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಶಿಕ್ಷಕರ ಪಾತ್ರ ಬಹುಮುಖ್ಯವಾದುದು. ಅಂತಹ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಮಕ್ಕಳು ನಡೆದಿದ್ದೇ ಆದಲ್ಲಿ ಅವರ ಭವಿಷ್ಯ ಉಜ್ವಲವಾಗಲಿದೆ. ವಿದ್ಯಾರ್ಥಿಗಳನ್ನು ಕಾಳಜಿ ಮಾಡುವ ಹಾಗೂ ಗುಣಮಟ್ಟದ ಶಿಕ್ಷಣ ನೀಡುವ ಪ್ರತಿಭಾವಂತ ಶಿಕ್ಷಕರ ತಂಡವಿರುವುದು ನಮ್ಮ ಶಾಲೆಯ ವಿಶೇಷತೆ ಎಂದರು.
ನೋಡಿ, ಒಂದು ಮುಖ್ಯ ಘಟ್ಟ ಏನಪ್ಪಾ ಅಂತ ಹೇಳಿದ್ರೆ, ನೀವು 7ನೇ ತರಗತಿಯನ್ನ ಮುಗಿಸ್ಕೊಂಡು ಮುಂದೆ ಏನ್ ಮಾಡಬೇಕು, ಯಾವ ಶಾಲೆಗೆ ಸೇರ್ಬೇಕು ಅಂತಕ್ಕಂತಹ ಗೊಂದಲ ಇರುತ್ತೆ ನಿಮಗೆ. ಆ ಒಂದು ಗೊಂದಲವನ್ನ ನಿವಾರಣೆ ಮಾಡ್ಲಿಕ್ಕೋಸ್ಕರ ನಾವು ಮತ್ತೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರಿಂದ ಸೇರ್ಕೊಂಡು ಪ್ರತಿ ವರ್ಷ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ತೀವಿ. ಅದೇನಪ್ಪಾ ಅಂದ್ರೆ ಅದೇ ಮಕ್ಕಳ ಕಲರವ ಅಂತ ಹೇಳಿ. ಈ ವರ್ಷ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸರ್ಕಾರದ ಆದೇಶಗಳಂತೆ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ಮತ್ತೆ ರಂಗೋತ್ಸವ ಕಾರ್ಯಕ್ರಮವನ್ನು ಸಹ ಇದರೊಟ್ಟಿಗೆ ಸಮ್ಮಿಲನಗೊಳಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಮಕ್ಕಳಿಗೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಡೀತಕ್ಕಂತಹ ಕಾರ್ಯಕ್ರಮಗಳು ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಸಿಗ್ತಕ್ಕಂತಹ ಸೌಲಭ್ಯಗಳನ್ನ ಪರಿಚಯ ಮಾಡಿಕೊಡ್ತಕ್ಕಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ನೋಡಿ, ನಮ್ಮ ಶಾಲೆಯಲ್ಲಿ ಎಲ್ಲರೂ ಹೇಳಿದ್ದಾರೆ, ನಮ್ಮ ಪಲ್ಲೆ ಸರ್ ಅವರು ಹೇಳಿದ್ದಾರೆ, ಮೇಡಮ್ ಅವರು ಹೇಳಿದ್ದಾರೆ, ಎಲ್ಲ ರೀತಿಯ ಸೌಲಭ್ಯಗಳಿದ್ದಾವೆ. ನಮ್ಮ ಜಿಲ್ಲೆನಲ್ಲೇ ಸಹ ಸರ್ಕಾರಿ ಶಾಲೆಯಲ್ಲಿ ಅತ್ಯಂತ ಹೆಚ್ಚು ಮಕ್ಕಳಿರ್ತಕ್ಕಂತಹ ಒಂದು ಶಾಲೆ. ಈ ಜಿಲ್ಲೆನಲ್ಲಿ ಸರ್ಕಾರಿ ಶಾಲೆಗಳಿಗೆ ಲಭ್ಯವಾಗ್ತಕ್ಕಂತಹ ಎಲ್ಲ ಸೌಲಭ್ಯಗಳು ನಮ್ಮ ಶಾಲೆಯಲ್ಲಿ ದೊರಕ್ತಾ ಇದೆ. ಒಂದು ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು, NSQF ನ ಎರಡು ವಿಂಗ್ಗಳು. ಅದು ನೋಡಿ, job oriented course. NSQF ಅಂತ ಹೇಳಿದ್ರೆ ನ್ಯಾಷನಲ್ ಕರಿಕ್ಯುಲಮ್ ಮತ್ತೆ ಫ್ರೇಮ್ ವರ್ಕ್ ಅಂತ ಹೇಳಿ, ಅದು ನಿಮ್ಮ ಬ್ಯೂಟಿಷಿಯನ್ ಕೋರ್ಸ್ ಅಂತ ಒಂದು ಕೊಟ್ಟಿದ್ದಾರೆ. ಅದನ್ನ ನೀವು ಒಂದು ಸರ್ಟಿಫಿಕೇಟ್ ಅನ್ನ ಮಾಡ್ಕೊಂಡ್ರೆ.
ಮುಳ್ಳುಸೋಗೆ, ಬಸವನಹಳ್ಳಿ, ಗುಮ್ಮನಕೊಲ್ಲಿ, ಬೈಚನಹಳ್ಳಿ, ಗೊಂದಿಬಸವನಹಳ್ಳಿ ಹಾಗೂ ಕುಶಾಲನಗರದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ 7ನೇ ತರಗತಿಯ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಂತರ ಮಕ್ಕಳ ಕಲರವ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಕ್ರೀಡೆಗಳು ನಡೆದವು. ಈ ಸಂದರ್ಭ ಸಿಆರ್ಪಿ ವಿಶ್ವನಾಥ್, ಎಸ್ಡಿಎಂಸಿ ಅಧ್ಯಕ್ಷೆ ಶ್ರುತಿ, ಸದಸ್ಯೆ ನಮ್ರತಾ, ಹಳೆ ವಿದ್ಯಾರ್ಥಿ ಟ್ರಸ್ಟ್ನ ಅಧ್ಯಕ್ಷ ಶಿವರಾಜ್, ಪ್ರಧಾನ ಕಾರ್ಯದರ್ಶಿ ಆದಂ, ಶಿಕ್ಷಕರಾದ ಎಸಿ ಮಂಜುನಾಥ್, ಸದಾಶಿವಯ್ಯ ಎಸ್ ಪಲ್ಲೇದ್ ಸೇರಿದಂತೆ ವಿವಿಧ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕ ವೃಂದ ಹಾಜರಿದ್ದರು.